ಸರಿ ಇದೆ.
ಉಪ ಆಯುಕ್ತರು, ಕಾರ್ಯನಿರ್ವಾಹಕ ಅಧಿಕಾರಿ, ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದಂತೆ ಈ ದಿವಸ ಅಂದರೆ ದಿನಾಂಕ 16/7/25ರಂದು ಬುಧವಾರ ಶ್ರೀ ಕೃಷ್ಣರಾಜಮುಡಿ ಬ್ರಹ್ಮೋತ್ಸವದ ಪ್ರಯುಕ್ತ ಮಂಡ್ಯ ಜಿಲ್ಲಾ ಖಜಾನೆಯಲ್ಲಿ ಭದ್ರತೆಗಾಗಿ ಇರಿಸಿದ ಶ್ರೀಯವರ ದೇವಸ್ಥಾನದ ಶ್ರೀ ಕೃಷ್ಣರಾಜಮುಡಿ ಪೆಟ್ಟಿಗೆಯನ್ನು ಮೊದಲನೆಯ ಸಾಮ್ಯದ ಸ್ಥಾನಿಕರು, ಪಾಂಡವಪುರ ಉಪವಿಭಾಗಾಧಿಕಾರಿಗಳು, ದೇವಸ್ಥಾನದ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಪೊಲೀಸ್ ಬಂದೋಬಸ್ತು ಸಹಿತ ಬಂದಿರತಕ್ಕ ಮೇಲ್ಕಂಡ ಶ್ರೀ ಕೃಷ್ಣರಾಜಮುಡಿ ಪೆಟ್ಟಿಗೆಗೆ ಹಾಕಿರುವ ಶ್ರೀ ಮಠಮುದ್ರೆ ಹಾಗೂ ಶ್ರೀಯವರ ದೇವಸ್ಥಾನದ ಕಾರ್ಯನಿರ್ವಾಹಕ ಅಧಿಕಾರಿಯವರ ಮುದ್ರೆಗಳನ್ನು ಸಂಬಂಧಪಟ್ಟವರ ಸರಿ ನೋಡಿಸಿ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಅರ್ಚಕರು, ಪರಿಚಾರಕರು, ಸ್ಥಾನಿಕರು ಹಾಗೂ ಕಾವಲುಗಾರರುಗಳ ಮುಖಾಬಲೆಯಿಂದ ಮೊಹರುಗಳನ್ನು ಸಾಚಾ ಇರುವುದನ್ನು ಒಪ್ಪಿ ಮೊಹರುಗಳನ್ನು ತೆರೆಸಿ ತಿರುವಾಭರಣ ಪೆಟ್ಟಿಗೆಯ ಒಳಗಿದ್ದ ತಿರುವಾಭರಣಗಳನ್ನು ಮಾರ್ಕಾವಣೆ ಮಾಡಿದ ನಗಾವಾರು ತಪಾಸಿಯಿತು. ಶ್ರೀ ಕೃಷ್ಣರಾಜಮುಡಿ ಕಿರೀಟ ಗರಿ ಶಿಖಾಮಣಿ ಸಹಿತ ಸಾಚಾ ಇರುತ್ತೆ. ಇಂದಿನ ಶರಾ ಮೇರೆಗೆ.
ಎಲ್ಲದಕ್ಕಿಂತ ತೂಕ ಇದೆ ಇದು ಅಲ್ಲ?
ಪೂರ್ತಿ ಡೈಮಂಡ್ ಅದು.
ಏನು ಹಾಳಾಗಿಲ್ಲ ಅಲ್ಲ?
ಶಕ್ತಿ
ಎರಡು.
400 ವರ್ಷ
ಅದಕ್ಕಿಂತ ನ್ಯೂ ವರ್ಷನ್.
ಹೊಸ ಕಟ್ಟಡ ಅದು.
519 ವರ್ಷ ಆಗಿದೆ.
600 ವರ್ಷ ಇದೆಲ್ಲ.
ಮರಳಲೆ ಪಚ್ಚೆ ಮಧ್ಯದ ಗಂಡಭೇರುಂಡ ಪದಕ ಬಂಗಾರದ ಸರಪಳಿ ಸಹಿತ ಸಾಚಾ ಇರುತ್ತೆ. ನಗ ಒಂದು ಶರ ಪದಕದ ಮೇಲ್ಭಾಗದಲ್ಲಿ 5 ಮುತ್ತುಗಳು ಇರಬೇಕಾಗಿದ್ದು 4 ಮುತ್ತುಗಳು ಇರುತ್ತೆ, ಕಟ್ಟಾಗಿರುತ್ತೆ.
ಹೌದಾ?
ಬಾಲೆ.
ಎಷ್ಟು ಮುತ್ತಿಲ್ಲ ಈಗ?
ಒಂದು.
ಈ ಐದರಲ್ಲಿ ಒಂದಿಲ್ಲ.
ಆಗ್ತದೆ.
ಹೌದು.
ಸ್ವಲ್ಪ ಅಳ್ಳಾಡ್ತಲ್ಲ, ಇದು ತುಂಬಾ ಫರ್ಮಾಗಿ.
ಅದು ಮುಟ್ಟಿ ಮುಟ್ಟಿ ಅಲ್ಲಾಡಿಸ್ತಾ ಇರೋದು.
ಅದು ಎರಡೆರಡು ಸರಿ.
ಅದು ಅಲ್ಲಾಡ್ತಾ ಇರೋದಿಲ್ಲ, ಅದು ಮುಟ್ಟಿ ಮುಟ್ಟಿ ಅಲ್ಲಾಡಿಸ್ತಾ ಇರೋದು.
ಅದನ್ನ ನೋಡಿ.
ಹೌದು.
ಯಾವ ಯಾವ ಪ್ಲೇಸ್ಗೆ.